Children, ಇವಾಗ ನಾವು ಬೆಳ್ಳಂ ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ ನಾವು ಇದು ಸೆಲೆಬ್ರೇಷನ್ ಅನ್ನ ಯೂನಿಟ್ ಅನ್ನ ನಾವು ಪಾಠ ಮಾಡೋಣ, ಹೌದಾ? ಇದ್ರದ ಸೆಲೆಬ್ರೇಷನ್ ಅನ್ನೋ ಪಾಠದ ವರ್ಡ್ಸ್ ಗಳನ್ನ, ಅಂದ್ರ ಪಾಠದಲ್ಲಿ ಪದ್ಯದಲ್ಲಿ ಬರುವಂತಹ ವರ್ಡ್ಸ್ ಗಳನ್ನ ನಾವು ಈಸಿಯಾಗಿ ನೋಡೋಣ, ಹೌದಾ? ಯಾಕೆ ನಾವು ವರ್ಡ್ಸ್ ಗಳನ್ನ ನೋಡ್ತೀವಿ ಅಂತಂದ್ರ, ನಾವು ಪಾಠ ಹೇಳುವಾಗ ಅಥವಾ ನಾವು ಪೋಯಂ ಹೇಳುವಾಗ ಆ ಡಿಫಿಕಲ್ಟ್ ವರ್ಡ್ಸ್ ಅಂದ್ರ ಕಠಿಣ ಪದಗಳ ಅರ್ಥ ನಮಗ್ ಗೊತ್ತಾಗ್ಬೇಕು ಅಂತ ಹೇಳಿ ನಾವೇನ್ ಮಾಡ್ತೀವಿ, ಈಗ ಈ ವರ್ಡ್ಸ್ ಗಳನ್ನ ಹಾಕೊಂಡಿರ್ತೀವಿ. ಅಂದ್ರ ಇದು ವರ್ಡ್ಸ್ ಇದ್ರದ್ದು ಸ್ಪೆಲ್ಲಿಂಗ್, ಉಚ್ಚಾರ, ಅರ್ಥ ಮೂರನ್ನ ಕೂಡಿರ್ತದ. ಅಂದ್ರ ಇದು ಪ್ರೌಡ್ ಅಂತ ನಾವು ಬಾಯಿಂದ ಏನು ಉಚ್ಚಾರ ಮಾಡ್ತೀವಿ? ಪ್ರೌಡ್. ಪ್ರೌಡ್ ಅಂದ್ರ ಇದು ಉಚ್ಚಾರ. ಸ್ಪೆಲ್ಲಿಂಗ್ PROUD ಅಂತ ಹೇಳ್ತೀವಿ, ಹೌದಾ? ಸ್ಪೆಲ್ಲಿಂಗ್, ಉಚ್ಚಾರ ವಿತ್ ಅರ್ಥ. ಪ್ರೌಡ್ ಅಂದ್ರೆ ಏನು? ಹೆಮ್ಮೆ. ಈ ತರ ನಾವು ವರ್ಡ್ಸ್ ಗಳನ್ನ ಯಾಕೆ ಹಾಕೋತೀವಿ ಅಂದ್ರ, ಹೇಳಕ್ಕಿಂತ ಮುಂಚೆ ಡಿಫಿಕಲ್ಟ್ ಇರುವಂತಹ ವರ್ಡ್ಸ್ ಗಳನ್ನ ನಮಗ್ ತಿಳಿಲಿ ಅಂತ ಹೇಳಿ ನಾವು ಹಾಕೋತೀವಿ. ಯೂನಿಟ್ ಎಷ್ಟನೇ ಅದ ಇದು? ಎಷ್ಟನೇ ಯೂನಿಟ್? 3 ಯೂನಿಟ್. ಇದರ ಹೆಸರು ಏನದ? ಸೆಲೆಬ್ರೇಷನ್. ಏನು?
Celebration.
Celebrations. Celebrations ಅಂದ್ರ ಆಚರಣೆ, ಆಚರಣೆ ಅಥವಾ ಆಚರಣೆಗಳು.
ಆಚರಣೆ.
ನಾವು ಸೆಲೆಬ್ರೇಷನ್ಗಳು ಮಾಡ್ತೀವಪ್ಪ, ನಾವು ಫಂಕ್ಷನ್ ಅದ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಫಂಕ್ಷನ್ ಅಂದ್ರೆ ಕಾರ್ಯಕ್ರಮ, ಸೆಲೆಬ್ರೇಟ್ ಅಂದ್ರೆ ಆಚರಣೆ, ಹೌದು? ಇವಾಗ ಇದ್ರ ವರ್ಡ್ಸ್ ಗಳನ್ನ ನೋಡೋಣ. ಏನದಪ್ಪ ಇಲ್ಲಿ? Celebrations ಮೀನ್ಸ್ ಆಚರಣೆ, ಸಲ್ಯೂಟ್ ಮೀನ್ಸ್ ವಂದನೆ ಅಥವಾ ನಮಸ್ಕಾರ, ಪ್ರೌಡ್ ಮೀನ್ಸ್ ಹೆಮ್ಮೆ, ಅಡಾರ್ನ್ ಮೀನ್ಸ್ ಅಲಂಕಾರ, ಗ್ಲಾಡ್ ಮೀನ್ಸ್ ಸಂತೋಷ ಅಥವಾ ಸಂತಸ, ಪ್ರೋಗ್ರೆಸ್ ಮೀನ್ಸ್ ಪ್ರಗತಿ, ಲೌಡ್ ಮೀನ್ಸ್ ಜೋರಾಗಿ ಅಥವಾ ಪ್ರತಿಧ್ವನಿ ಜೋರು, ಗ್ರೀನ್ ಮೀನ್ಸ್ ಹಸಿರು, ವೈಟ್ ಮೀನ್ಸ್ ಬಿಳಿ, ಹೈ ಮೀನ್ಸ್ ಎತ್ತರ, ಫ್ಲಾಗ್ ಮೀನ್ಸ್ ಧ್ವಜ, ಕೀನ್ ಮೀನ್ಸ್ ತೀಕ್ಷ್ಣ, ಟೈಟ್ ಮೀನ್ಸ್ ಬಿಗಿಯಾದ, ಫ್ಲೈ ಮೀನ್ಸ್ ಹಾರು, ಕ್ಲೌಡ್ ಮೀನ್ಸ್ ಮೋಡ, ಸೀನ್ ಮೀನ್ಸ್ ನೋಡು, ಸ್ಕೈ ಮೀನ್ಸ್ ಆಕಾಶ, ಬ್ಯಾಡ್ ಮೀನ್ಸ್ ತುಂಬು, ಬ್ಯಾಡ್ ಮೀನ್ಸ್ ಕೆಟ್ಟ, ಸೈಟ್ ಮೀನ್ಸ್ ಪ್ರದೇಶ ಅಥವಾ ಆವರಣ, ಬ್ಲೂ ಮೀನ್ಸ್ ನೀಲಿ, ಸಫ್ರಾನ್ ಮೀನ್ಸ್ ಕೇಸರಿ. ನಮ್ಮ ಫ್ಲಾಗ್ ಗೊತ್ತದ? ಫ್ಲಾಗ್ ಅಂದ್ರೆ ಏನು?
ಧ್ವಜ.
ಧ್ವಜ. ಫ್ಲಾಗ್ ಅಂದ್ರೆ ಏನು? ಧ್ವಜ. ನಮ್ಮ ಧ್ವಜದ ಬಣ್ಣಗಳು ಎಷ್ಟವಪ್ಪ?
ಮೂರು.
ಮೂರು ಅದಾವ. ಯಾವ್ಯಾವು?
ಕೇಸರಿ, ಬಿಳಿ, ಹಸಿರು.
ಕೇಸರಿ, ಬಿಳಿ, ಹಸಿರು. ಬಿಳಿಯಲ್ಲಿ ಒಂದು ಮಧ್ಯದಲ್ಲಿ ಅದ, ಏನದ?
ಅಶೋಕ ಚಕ್ರ.
ಅದಕ್ಕೆ ಏನಂತ ಕರೀತಾರ?
ಅಶೋಕ ಚಕ್ರ.
ಅಶೋಕ ಚಕ್ರ. ಇದರಲ್ಲಿ ನಾವು ಕೇಸರಿ, ಬಿಳಿ, ಹಸಿರು ಅಂತ ಹೇಳಿದ್ರಿ. ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ಬೇಕು ಅಂತಂದ್ರ Saffron, white, green. ಏನದು?
Saffron, white, green.
Saffron, white, green. And Ashoka Chakra ಯಾವ ಬಣ್ಣದದ? ಬ್ಲೂ ಬಣ್ಣದದ. ಅಶೋಕ ಚಕ್ರದಲ್ಲಿ ಗೆರೆಗಳದಾವಪ್ಪ. ಗೆರೆಗಳು ಕಾಣಿಸ್ತಾವ?
ಹುಲಿ.
ಅವು ಗೆರೆಗಳು ಎಷ್ಟಿರ್ತಾವ ಅಂತಂದ್ರ 24. ಎಷ್ಟಿರ್ತಾವ?
24.
ಅಶೋಕ ಚಕ್ರದ ಗೆರೆಗಳನ್ನು ಅಂತಾರ. ಅದಕ್ಕ ಇನ್ನೊಂದು ಅರಗಳು ಅಂತ ಕರೀತಾರ. ಅರಗಳು ಅಥವಾ ಗೆರೆಗಳು ಅವು ಎಷ್ಟಿರ್ತಾವ? 24. ಎಷ್ಟು?
24.
24. ಈ ಧ್ವಜದ ಬಗ್ಗೆ ನಾವು ಒಂದು ಹಾಡನ್ನ ಹೇಳೋಣ.
ಹುಲಿ.
Unit-3 CELEBRATION ಒಂದರ ನಾವು ಸ್ಪೀಕ್ ಔಟ್ ಅಂದ್ರ ಅದು ಹಾಡ್ ಹೇಳಿ ಅದರ ಎಕ್ಸ್ಪ್ಲೇನ್ ಕೊಡೋಣ, ವಿವರಣೆ ಕೊಡೋಣ. ಕೇಳಕ್ ರೆಡಿ ಇದೀರಿ?
ಹುಲಿ.
ನೋಡಿ, ಇವಾಗ ನಾ ಹೇಳ್ದಂಗೆ ಹೇಳ್ತೀರಿ. I salute my flag.
I salute my flag.
I salute my flag.
I salute my flag.
It makes me proud.
It makes me proud.
It makes me proud.
It makes me proud.
I am an Indian.
I am an Indian.
It says out loud.
It says out loud.
It says out loud.
It says out loud.
Three bright colors.
Three bright colors.
Three bright colors.
Three bright colors.
Adorn my flag.
Adorn my flag.
Adorn my flag.
Adorn my flag.
Saffron, white and green.
Saffron, white and green.
Saffron, white and green.
Saffron, white and green.
Make me glad.
Make me glad.
The Ashoka Chakra.
The Ashoka Chakra.
Blue on white.
Blue on white.
Spin for progress.
Spin for progress.
Spins for progress.
Spin for progress.
Flying high.
Flying high.
ಗೊತ್ತಾಯ್ತಾ? ಸೆಲೆಬ್ರೇಷನ್ ಅಂದ್ರ ಆಚರಣೆ. ನಾವು ತ್ರಿವರ್ಣ ಧ್ವಜದ ಬಗ್ಗೆ ಅರ್ಥವನ್ನ ತಿಳಿಯೋಣ. ಏನಪ್ಪಾ ಅಂದ್ರ salute my flag. Salute my flag ಅಂದ್ರ ನನ್ನ ಧ್ವಜಕ್ಕೆ ನಾನು ನಮಸ್ಕರಿಸುತ್ತೇನೆ ಅಥವಾ ವಂದಿಸುತ್ತೇನೆ. ಏನದ? ಸಲ್ಯೂಟ್ my flag ಅಂದ್ರ ನನ್ನ ಧ್ವಜಕ್ಕೆ ನಾನು ನಮಸ್ಕರಿಸುತ್ತೇನೆ. ಫ್ಲಾಗ್ ಸಲ್ಯೂಟ್ ಅಂದ್ರ ನಮಸ್ಕರಿಸು ಅಥವಾ ವಂದನೆ. ನೋಡಿರಿ ಇಲ್ಲಿ? ಹಂಗ ನನ್ನ ಧ್ವಜಕ್ಕೆ ನಾನು ನಮಸ್ಕರಿಸುತ್ತೇನೆ, ವಂದಿಸುತ್ತೇನೆ. It makes me proud ಅಂದ್ರ ಅದನ್ನ ನೋಡಿ ನಾನು ತುಂಬಾ ಹೆಮ್ಮೆ ಪಡುತ್ತೇನೆ. It's made me proud ಅಂದ್ರ ಅದನ್ನ ನೋಡಿ ತುಂಬಾ ಹೆಮ್ಮೆ ಪಡುತ್ತೇನೆ. I am an Indian, ನಾನು ಭಾರತೀಯನೆಂದು ಹೆಮ್ಮೆ ಪಡುತ್ತೇನೆ. I am an Indian, ನಾನು ಭಾರತೀಯನೆಂದು ಹೆಮ್ಮೆ ಪಡುತ್ತೇನೆ. ಇಂಡಿಯನ್ ಭಾರತೀಯ. ಇಂಡಿಯನ್ ಅಂದ್ರ ಭಾರತೀಯ. It says out loud, ಜೋರಾಗಿ ಹೇಳುತ್ತೇನೆ. ಏನಂತ? ನಾನೊಬ್ಬ ಭಾರತೀಯನೆಂದು ಜೋರಾಗಿ ಹೇಳುತ್ತೇನೆ. ತ್ರೀ ಬ್ರೈಟ್ ಕಲರ್ಸ್, ಮೂರು ಪ್ರಕಾಶಮಾನವಾದ ಬಣ್ಣಗಳಿವೆ. ಮೂರು ಪ್ರಕಾಶ ಹೊಳೆ ಹೊಳೆಯುವಂತಹ ಮೂರು ಬಣ್ಣಗಳಿವೆ. Adorn my flag. ಎಲ್ಲಿ ಮೂರು ಬಣ್ಣಗಳು ಎಲ್ಲದವ? ಫ್ಲಾಗ್ ಅಂದ್ರ ನನ್ನ ಧ್ವಜದ ಬಣ್ಣಗಳು ಮೂರು ಪ್ರಕಾಶಮಾನವಾಗಿ ಹೊಳೆಯುತ್ತವೆ. ಯಾವುದು? Adorn my flag, saffron, white and green. ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣದ ಧ್ವಜವನ್ನ ಇದೆ. ಅದು ಬಣ್ಣವನ್ನ ನೋಡಿ ನನಗೆ ತುಂಬಾ ಸಂತೋಷವಾಗುತ್ತೆ. Glad me flag make me glad ಅಂದ್ರ ಮೂರು ಬಣ್ಣಗಳನ್ನ ನೋಡಿ ನನಗೆ ತುಂಬಾ ಸಂತಸವಾಗುತ್ತದೆ, ಸಂತೋಷವಾಗುತ್ತದೆ, ಖುಷಿ ಆಗುತ್ತದೆ. The Ashoka Chakra blue on white. ಮಧ್ಯದಲ್ಲಿ ಏನದ? ಅಶೋಕ ಚಕ್ರದ. ಯಾವ್ದಲ್ಲಿ? ವೈಟ್ ಬಣ್ಣದಲ್ಲಿ, ಬಿಳಿಯ ಬಣ್ಣದಲ್ಲಿ ಅಶೋಕ ಚಕ್ರವಿದೆ. Spins for progress, flying high. ನನ್ನ ಧ್ವಜದವನ್ನು ಆಕಾಶದೆತ್ತರಕ್ಕೆ ಹಾರಾಡುತ್ತದೆ. ಏನದ? My flag is high. ನನ್ನ ಬಿಳಿಯ ಬಣ್ಣದ ಧ್ವಜವನ್ನ ಆಕಾಶದೆತ್ತರಕ್ಕೆ ಹಾರಾಡುತ್ತದೆ. ಯಾವ್ದದು? ಯಾವುದು ಧ್ವಜ ಎಲ್ಲಿ ಹಾರಾಡುತ್ತದ? ಆಕಾಶದೆತ್ತರಕ್ಕೆ ಹಾರಾಡುತ್ತದೆ. ಧ್ವಜದ ಬಣ್ಣಗಳು ಎಷ್ಟು?
ಮೂರು.
ಯಾವ್ಯಾವು?
ಕೇಸರಿ, ಬಿಳಿ, ಹಸಿರು.
ಕೇಸರಿ, ಬಿಳಿ, ಹಸಿರು. ಮಧ್ಯದ ಬಣ್ಣದಲ್ಲಿ, ಬಿಳಿಯ ಬಣ್ಣದಲ್ಲಿ ಒಂದು ಅದ. ಏನದ? ಏನದ? ಅಶೋಕ ಚಕ್ರದ. ಏನದ?
ಅಶೋಕ ಚಕ್ರ.
ಅಶೋಕ ಚಕ್ರದ. ಅಶೋಕ ಚಕ್ರದ ಬಣ್ಣ ಯಾವ್ದದ? ಬ್ಲೂ ಬಣ್ಣದಾಗ್ಯದ. ಬ್ಲೂ ಕಲರ್ದು ಅಶೋಕ ಚಕ್ರದ. ಈ ಪಾಠದ ಅರ್ಥ ಏನಪ್ಪಾ ಅಂತಂದ್ರ, ನಾನು ಧ್ವಜಕ್ಕೆ ನಮಸ್ಕರಿಸುತ್ತೇನೆ, ವಂದಿಸುತ್ತೇನೆ. ಹೌದಾ? I am an Indian. ನಾನು ಭಾರತೀಯ. It says my loud ಅಂದ್ರ ನಾನು ಭಾರತೀಯನೆಂದು ಜೋರಾಗಿ ಹೇಳುತ್ತೇನೆ. ಆಮೇಲೆ ನನ್ನ ತ್ರಿವರ್ಣ ಧ್ವಜದಲ್ಲಿ ಮೂರು ಬಣ್ಣಗಳಿವೆ. ತ್ರಿವರ್ಣ ಧ್ವಜದಲ್ಲಿ ಎಷ್ಟು ಬಣ್ಣಗಳದಾವ? ಮೂರು ಬಣ್ಣಗಳಿವೆ. ಅಂದ್ರ ಕೇಸರಿ, ಬಿಳಿ, ಹಸಿರು. ಬಿಳಿಯ ಬಣ್ಣದಲ್ಲಿ ಅಶೋಕ ಚಕ್ರವಿದೆ. ಅಶೋಕ ಚಕ್ರದ ಬಣ್ಣ ನೀಲಿ ಬಣ್ಣದಾಗಿದೆ. ನನ್ನ ಧ್ವಜವನ್ನ, ನನ್ನ ಭಾರತೀಯ ಧ್ವಜವನ್ನ ಆಕಾಶದೆತ್ತರಕ್ಕೆ ಹಾರಾಡುತ್ತದೆ. ಅರ್ಥ ಆಯ್ತು? ಈ ಪಾಠದ ಅರ್ಥ ಇದು. ಹೌದಾ? ಅರ್ಥ ಆಯ್ತು? ಈ ಸಾಂಗ್ ಅನ್ನ ನಾಳೆ ಹೇಳ್ಸ್ಕೊಂಡು ಬೈಹಾರ್ಟ್ ಮಾಡ್ಕೊಂಡ್ ಬರ್ತೀರಿ? ಖುಷಿ ಆಯ್ತು? Very good.